ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ ನೋಡಿ, ಇವತ್ತು ನಮ್ಮ ಮನೇಲಿ ನಾನು ಸೂಪರಾಗಿರುವಂಥ ಈರುಳ್ಳಿ ದೋಸೆ ಮತ್ತು ಸೆಟ್ ದೋಸೆ, ಸ್ಪಾಂಜಿ ಆಗಿರುವಂಥ ಸೆಟ್ ದೋಸೆನ ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದ್ರ ಬಗ್ಗೆ ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಇದ್ರ ಜೊತೆ ನಾವು ಸೂಪರಾಗಿರುವಂಥ ಕಾಯಿ ಚಟ್ನಿ ಜೊತೆ ನಾವು ಸರ್ವ್ ಮಾಡಿಕೊಂಡು ತಿನ್ನೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೋಡಿ, ಸೆಟ್ ದೋಸೆ ಮತ್ತು ಈರುಳ್ಳಿ ದೋಸೆ ಜೊತೆ ಇವತ್ತು ನಾನು ಕಾಯಿ ಚಟ್ನಿನ ಮಾಡಿದ್ದೀನಿ. ನೋಡಿ ಸ್ನೇಹಿತರೆ, ಇದು ನಮ್ಮಲ್ಲಿ ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದ್ರ ಬಗ್ಗೆ ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಹಾಗಿದ್ರೆ ಬನ್ನಿ. ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ನಾನು ಎರಡು ರೀತಿಯ ದೋಸೆನ ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ಈರುಳ್ಳಿ ದೋಸೆ ಮತ್ತು ಇನ್ನೊಂದು ಸೆಟ್ ದೋಸೆ ಸ್ನೇಹಿತರೆ. ಇವಾಗ ನಾನು ಫಸ್ಟಿಗೆ ಈರುಳ್ಳಿ ದೋಸೆನ ನಾನು ನಮ್ಮ ಮನೇಲಿ ಯಾವ ರೀತಿ ಮಾಡ್ತೀನಿ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಮೊದಲಿಗೆ ನಾನು ಸ್ಟವ್ನ ಹಚ್ಕೊಂಡು ಬಿಸಿ ಮಾಡಿದ್ದೀನಿ. ಈಗ ನೋಡಿ, ನಾನು ದೋಸೆನ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಇದು ಈರುಳ್ಳಿ ದೋಸೆ ಸ್ನೇಹಿತರೆ. ಈರುಳ್ಳಿ ದೋಸೆಗೆ ನಾನು ಈರುಳ್ಳಿ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಎಲ್ಲ ಚೆನ್ನಾಗಿ ಹೆಚ್ಕೊಂಡ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ನಾನು ಕ್ಲೀನಾಗಿ ದೋಸೆ ಮೇಲೆ ಹರಡ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿ ಕ್ಯಾರೆಟು ಈರುಳ್ಳಿ ಹಾಕೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಆಮೇಲೆ ದೋಸೆನೂ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ ಸ್ನೇಹಿತರೆ. ಈ ಥರ ಹಾಕಿ ಕ್ಲೀನಾಗಿ ನಾವು ಮಿಕ್ಸ್ ಮಾಡಬೇಕು. ದೋಸೆ ತುಂಬ ಈ ರೀತಿ ಕ್ಯಾರೆಟು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಇವನ್ನೆಲ್ಲ ಕ್ಲೀನಾಗಿ ಹರಡಿಬಿಟ್ಟು ನಮಗೆ ಎಣ್ಣೆ ಬೇಕಾದರೆ ಎಣ್ಣೆ, ತುಪ್ಪ ಬೇಕಾದರೆ ತುಪ್ಪ, ಬೆಣ್ಣೆ ಬೇಕಾದರೆ ಬೆಣ್ಣೆ, ನಿಮಗೆ ಯಾವ್ದು ಇಷ್ಟನೋ ಅದನ್ನ ಹಾಕ್ಬೋದು. ನಾನಿವತ್ತು ಎಣ್ಣೆ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಎಣ್ಣೆ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಈ ಥರ ನಾವು ಎಣ್ಣೆ ಹಾಕಿದ ಮೇಲೆ ಈ ಥರ ದೋಸೆಗೆ ಕ್ಲೀನಾಗಿ ಹಿಂಗೆ ಸವರಬೇಕು. ಆವಾಗ ಕ್ಲೀನಾಗಿ ಅದು ಸ್ಟಫಿಯಾಗಿ ಈರುಳ್ಳಿ ಕೂರುತ್ತೆ. ನಿಮಗೆ ತುಪ್ಪ ಇಷ್ಟ ಆದರೆ ತುಪ್ಪ ಹಾಕ್ಕೊಳ್ಳಿ. ನಾನು ಎಣ್ಣೆ ಹಾಕಿ ಮಾಡ್ತಾಯಿದ್ದೀನಿ. ತುಪ್ಪನ ನಾನು ದೋಸೆ ಜೊತೆ ತಿಂತೀನಿ, ಹಾಗಾಗಿ ನಾನು ದೋಸೆಗೆ ತುಪ್ಪ ಹಾಕಿಲ್ಲ. ಇದು ಸ್ವಲ್ಪ ಚೆನ್ನಾಗಿ ಬೇಯಲಿ. ಈಗ ನಾವು ತಿನ್ಕೊಳ್ಳೋಣ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಈಗ ನಾವು ಚೆನ್ನಾಗಿ ತಿರುಸಿ ಹಾಕೊಬರೋಣ. ನೋಡಿ, ನಮ್ಮ ದೋಸೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿರಿ, ಈರುಳ್ಳಿ ದೋಸೆ ಅಲ್ವಾ? ಚೆನ್ನಾಗಿ ಈರುಳ್ಳಿನ ಚೆನ್ನಾಗಿ ಫ್ರೈ ಆಗಬೇಕು. ನಾವು ತಿರುಸಿ ಹಾಕಿದಾಗ ದೋಸೆ ಕ್ಯಾರೆಟು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಎಲ್ಲ ಹಾಕಿರ್ತೀವಲ್ಲ, ಅದು ಚೆನ್ನಾಗಿ ಫ್ರೈ ಆಗಬೇಕು ಸ್ನೇಹಿತರೆ. ಸ್ವಲ್ಪ ಉರಿನ ಜೋರಾಗಿ ಇಟ್ಕೋಬೇಕು. ನಾನು ಆವಾಗಲೇ ಚಿಕ್ಕದಾಗಿ ಇಟ್ಕೊಂಡಿದ್ದೆ, ಇವಾಗ ಸ್ವಲ್ಪ ಜೋರಾಗಿ ಇಟ್ಕೊಂಡಿದ್ದೀನಿ ಉರಿನ. ನಮ್ಮ ಮನೇಲಿ ನಾವು ದೋಸೆ ಮಾಡಿದಾಗ ನಾನು ಈ ರೀತಿ ಈರುಳ್ಳಿ ದೋಸೆನ ಮಾಡಿ ತಿಂತೀನಿ ಸ್ನೇಹಿತರೆ. ನನಗೆ ಈರುಳ್ಳಿ ದೋಸೆ ಅಂದರೆ ತುಂಬ ಇಷ್ಟ. ಇದು ಈರುಳ್ಳಿ ಎಲ್ಲ ಹಾಕಿರ್ತೀವಲ್ಲ, ಹಂಗಾಗಿ ಸ್ವಲ್ಪ ಬೇಯೋದಕ್ಕೆ ಟೈಮ್ ಹಿಡಿಯುತ್ತೆ. ನಾವು ಸ್ವಲ್ಪ ಪೇಷನ್ಸಿಂದ ಮಾಡಿದರೆ ನಮ್ಮ ಈರುಳ್ಳಿ ದೋಸೆ ಸೂಪರಾಗಿ ಬರುತ್ತೆ ಸ್ನೇಹಿತರೆ. ವಾವ್, ಸೂಪರಾಗಿದೆ ಸ್ನೇಹಿತರೆ. ನಮ್ಮ ಈರುಳ್ಳಿ ದೋಸೆ ತುಂಬ ಚೆನ್ನಾಗಿದೆ. ಎರಡೆರಡು ಸತಿ ಸ್ವಲ್ಪ ತಿರ್ಸಾಕೋಣ. ಈಗ ನಾನು ತಟ್ಟೆಗೆ ಶಿಫ್ಟ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಸೂಪರಾಗಿ ಬಂದಿದೆ ನೋಡಿ. ನಾನು ಝೂಮ್ ಮಾಡಿ ತೋರಿಸ್ತೀನಿ ನಮ್ಮ ಈರುಳ್ಳಿ ದೋಸೆನ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ ಸ್ನೇಹಿತರೆ. ತುಂಬ ಚೆನ್ನಾಗಿ ಬಂದಿದೆ ಅಲ್ವಾ? ಇವಾಗ ಈರುಳ್ಳಿ ದೋಸೆ ರೆಡಿ. ನೋಡಿ ನಮ್ಮ ಈರುಳ್ಳಿ ದೋಸೆ ಎಷ್ಟು ಸೂಪರಾಗಿದೆ ಅಂತ ಅಲ್ವಾ? ಇವಾಗ ನಾನು ಸೆಟ್ ದೋಸೆ ಮಾಡೋದನ್ನು ತೋರಿಸ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಆವಾಗಲೇ ನಾನು ಈರುಳ್ಳಿ ದೋಸೆ ಮಾಡಿದ್ದೆ, ಇವಾಗ ನಾನು ಸೆಟ್ ದೋಸೆ ಮಾಡ್ತಾಯಿದ್ದೀನಿ. ಇವಾಗ ನಾನು ಎರಡನೇ ದೋಸೆ ಸೆಟ್ ದೋಸೆ, ಸ್ಪಾಂಜಿ ಆಗಿರುವಂಥ ಸೆಟ್ ದೋಸೆನ ನಾನಿವತ್ತು ಹರಡ್ತಾ ಇದ್ದೀನಿ ನೋಡಿ. ಸುಮ್ಮನೆ ನಾವು ಹಾಕಬೇಕು ಸ್ನೇಹಿತರೆ, ನಾವು ಎಲ್ಲಿ ಅಗ್ಲಾಡ್ಸೋಕೆ ಹೋಗ್ಬಾರ್ದು. ಸುಮ್ಮನೆ ನಮ್ಮ ಕಡೆ ನಾವು ದೋಸೆ ಹಾಕಿದರೆ ಅದೇ ಹರಡ್ಕೊಳ್ಳುತ್ತೆ. ಸೆಟ್ ದೋಸೆ ಸ್ವಲ್ಪ ದಪ್ಪಾಗೇ ಇರಬೇಕು, ದಪ್ಪಾಗಿದ್ರೇ ಅದು ಟೇಸ್ಟಿಯಾಗಿರುತ್ತೆ.
ನೋಡಿ ಸ್ನೇಹಿತರೆ, ಇವಾಗ ದೋಸೆಗೆ ಮೇಲೆಲ್ಲ ಗುಳ್ಳೆ ಗುಳ್ಳೆ ಬರ್ತಾಯಿದೆ ನೋಡಿ. ಇವಾಗ ನಾನು ಈ ಸ್ಟೇಜಲ್ಲಿರಬೇಕಾದ್ರೆ ನಾನು ಎಣ್ಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕಿ, ಏನೂ ತೊಂದರೆ ಇಲ್ಲ. ಸ್ಪಾಂಜಿ ಆಗಿರುವಂಥ ಸೆಟ್ ದೋಸೆ ಇವತ್ತು ನಮ್ಮ ಮನೇಲಿ ನಾನು ಈ ರೀತಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇದಕ್ಕೆ ನಾವು ಚಟ್ನಿ ದೋಸೆ, ಚಟ್ನಿ ಜೊತೆ, ಸಾಗು ಜೊತೆ, ಸಾರು ಜೊತೆ, ಪಲ್ಯ ಜೊತೆ, ಎಲ್ಲದ್ರ ಜೊತೆ ನಾವು ಮಿಕ್ಸ್ ಮಾಡಿ ತಿನ್ಬೋದು. ನೋಡಿ, ಸೂಪರಾಗಿರುವಂಥ ಸೆಟ್ ದೋಸೆ. ಬಂದ್ ಥರ ಬಂದಿದೆ ನೋಡಿ ನಮ್ಮ ದೋಸೆ ಅಲ್ವಾ, ಫುಲ್ ಬಂದ್ ದೋಸೆ ಆದಂಗೆ ಆಗಿಬಿಟ್ಟಿದೆ. ಸ್ವಲ್ಪ ಈ ಥರ ಗೋಲ್ಡನ್ ಕಲರ್ ಬರಬೇಕು ನೋಡಿ. ನೋಡಿ ಎಷ್ಟು ಸ್ಪಾಂಜಾಗಿ ಬಂದಿದೆ ನೋಡಿ ನಮ್ಮ ಸೆಟ್ ದೋಸೆ ಅಲ್ಲ. ಇದನ್ನು ಇನ್ನೊಂದು ಸಲ ನಾನು ತಿರುಗಿ ಹಾಕ್ಕೊತೀನಿ. ಎರಡು ಸಲ ಚೆನ್ನಾಗಿ ತಿರುಗಿ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಬಿಟ್ರೆ ನಮ್ಮದು ಸೂಪರಾಗಿರುವಂಥ ಸ್ಪಾಂಜಿ ಸೆಟ್ ದೋಸೆ ರೆಡಿ. ನೋಡಿ, ನಾನು ಹತ್ತಿರದಲ್ಲಿ ತೋರಿಸ್ತಾ ಇದ್ದೀನಿ ಎಷ್ಟು ಸ್ಪಾಂಜಿಯಾಗಿ ಎಷ್ಟು ತುಂಬ ಚೆನ್ನಾಗಿ ಬಂದಿದೆ ಸ್ನೇಹಿತರೆ, ನೋಡಿದ್ರಾ?